ಸರ್ಕಾರದ ವಿರುದ್ಧ ಹೊಸ ನಮ್ಮ ಚಾಲಕರ ವಿರುದ್ಧ ಏನು ಹೊಸ ಕಾನೂನು ತಂದಾರ, ಏನಪ್ಪಾ ಅಂದ್ರೆ hit and run, hit and run ಏನು ತಂದಿದಾರಲ್ಲ, ನಮ್ಮ ಚಾಲಕರು ಯಾವುದೇ ಅಪಘಾತಗಳು ಬೇಕಂದ್ರೆ ಯಾರು ಮಾಡೋದಿಲ್ಲ. ಯಾವುದೇ ಚಾಲಕರು ಇರ್ಬೋದು, ಟ್ಯಾಕ್ಸಿ ಇರ್ಬೋದು, ದೋಸ್ತ್ ಗಾಡಿ ಸಣ್ಣ ಇರ್ಬೋದು, ಅದು ಕಾರ್ ಇರ್ಬೋದು. ಈ ಹೊಸ ಕಾನೂನು ಏನಂತಂದ್ರೆ ಸಜಾ ಹಾಗೂ 7 ಲಕ್ಷ ದಂಡ ವಿಧಿಸಬಹುದಂತ ಹೊಸ ಕಾನೂನು ತಂದಾರ. ಅದನ್ನ ಕಾನೂನನ್ನ ವಾಪಸ್ ತಗೋಬೇಕಂತ ನಮ್ಮೆಲ್ಲರೂ ಒಕ್ಕಲಿಗರಿಂದ, ಒಕ್ಕಲಿಂದ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಬೇಡಿಕೆ ಅದೇ. ದಯಮಾಡಿ ಎಲ್ಲ ಸಂಘಟನೆಗಳು ಇದರಲ್ಲಿ ಯಾವ್ದು ಕಾರ್ ಚಾಲಕರು ಇರ್ಬೋದು, ಮಿನಿ ಲಾರಿ ಚಾಲಕರು ಇರ್ಬೋದು, ಲಾರಿ ಮಾಲಕರು ಚಾಲಕರು ಇರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಮಾಲಕರು ಚಾಲಕರು ಸಹಿತ ಕೈ ಕೈ ಸೇರಿ ಚಪ್ಪಾಳೆ ಅಂತಾರೆ. ಮಾಲಕರಿಂದ ಚಾಲಕರಿಲ್ಲ, ಚಾಲಕರಿಂದ ಮಾಲಕರು ಎಲ್ಲರೂ ಸೇರಿ ಈ ಒಂದು ಕಾನೂನನ್ನು ಹಿಂಪಡಿಬೇಕಂತಂದೇಳಿ ಎಲ್ಲರೂ ಈ ಕಾನೂನು ವಿರುದ್ಧ ಧಿಕ್ಕಾರ ಮಾಡ್ತಾ ಈ ಕಾನೂನು ವಾಪಸ್ ತಗೋಬೇಕಂತ ನಮ್ಮ ಬೇಡಿಕೆ. ತಹಸೀಲ್ದಾರ್ ಬೇಡಿಕೆ ಕೊಟ್ಟು ಕೃಷ್ಣದೇವರಾಯ ಸರ್ಕಲ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಅಲ್ಲಿ ಹೋಗಿ ತಹಸೀಲ್ದಾರಿಗೆ ಮನವಿ ಕೊಡೋದ್ರ ಮುಖಾಂತರ ಈ ಒಂದು ಮೆರವಣಿಗೆ ಮುಖಾಂತರ ಮೆರವಣಿಗೆ ಅರ್ಜಿ ಸಲ್ಲಿಸಿ ನಾವು ಮುಗಿಸ್ತೀವಿ. ಅದೇ ತರ ಇದೇ ತಿಂಗಳ 17ನೇ ತಾರೀಕಿನಿಂದ ಅನಿರ್ದಿಷ್ಟ ಮುಷ್ಕರ ಮಾಡಬೇಕಂತ ನಿರ್ಣಯ ಮಾಡಿದ್ವಿ. ಆದ್ರೆ ಇದ್ರ ಸಲುವಾಗಿ ಇನ್ನೊಂದು 11ನೇ ತಾರೀಕು ಮೀಟಿಂಗ್ ಇದೆ ಬೆಂಗಳೂರಲ್ಲಿ. ಅವತ್ತು ಗೊತ್ತಾಗುತ್ತೆ ಏನದು 17ನೇ ತಾರೀಕು ನಾವು ಮಾಡಬೇಕು ಬೇಡ ಅಂತ. ಅದಕ್ಕೆ ನಿಮ್ಗೆ ಎಲ್ಲರಿಗೂ ಮನವಿ ಮಾಡ್ತೀನಿ, ಅದೇನಾದ್ರೂ 17ನೇ ತಾರೀಕು ಅಂತಂದ್ರೆ ನೀವೆಲ್ಲರೂ ನಾವು ಮಾಡೋದು ಎಲ್ಲರೂ ಚಾಲಕರು ಸಲುವಾಗಿ ದಯಮಾಡಿ ಎಲ್ಲರೂ ನಿಮ್ಮ ಸಹಕಾರ ಇರ್ಲಿ ಅಂತ ಹೇಳ್ತಾ ಎಲ್ಲರೂ ನೀವು ಒಗ್ಗಟ್ಟಿಂದ ಮಾಡಿದ್ರೆ ನಾವು ಸಕ್ಸಸ್ ಆಗ್ತೀವಿ. ದಯಮಾಡಿ ಎಲ್ಲರೂ ನೀವು ಸಹಾಯ ಸಹಕಾರ ಇಲ್ಲ ಅಂತ ಹೇಳ್ತಾ ಈ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸಿ ನಾನು ಮಾತು ಮಾಡ್ತೀನಿ. ನಮಸ್ಕಾರ.
ಧಿಕ್ಕಾರ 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 ಧಿಕ್ಕಾರ. ಡ್ರೈವರ್ಗಳಿಗೆ ಮಾಡತಕ್ಕಂಥ ಕಾನೂನನ್ನು, ಡ್ರೈವರ್ಗಳಿಗೆ ಮಾಡತಕ್ಕಂಥ ಕಾನೂನುಗಳನ್ನು ಕಾನೂನನ್ನು ತೆಗೆಯಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲವರೆಗೆ.
ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಹೋರಾಟ, ಹೋರಾಟ. ಎಲ್ಲವರಿಗೆ ಹೋರಾಟ. ಹೋರಾಟ, ಹೋರಾಟ. ಎಲ್ಲವರಿಗೆ ಹೋರಾಟ. ಹೋರಾಟ, ಹೋರಾಟ. ಇಲ್ಲ.
ಎಲ್ಲವರಿಗೆ ಹೋರಾಟ. ಎಲ್ಲವರಿಗೆ ಹೋರಾಟ.